ನಮಸ್ಕಾರ, Curious kannadaಕ್ಕೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ನಿನಗಾಗಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ರಚನಾ ಅಡುಗೆ ಮಾಡ್ತಾ ಇರ್ತಾಳೆ. ಆವಾಗ ಹಿಂದ್ಗಡೆಯಿಂದ ಅವಳಿಗೆ ಯಾರೋ ಬಂದಾಗುತ್ತೆ. ಆವಾಗ ರಚನಾ ಅಂದ್ಕೊಳ್ತಾಳೆ, ಕೃಷ್ಣ ನನಗೆ ಸುಮ್ಮನೆ ಆಟ ಆಡಿಸ್ತಿದ್ದಾಳೆ ಅಂತ ಹೇಳಿ. ಆದರೆ ಅಲ್ಲಿ ಬಾಲ ಬಂದಿರ್ತಾನೆ. ರಚನಾ ತಿರುಗಿ ಜುಟ್ಟಿಟ್ಕೊಳ್ತಾಳೆ ಬಾಲಂದು. ಆಗ ಬಾಲ ಹೇಳ್ತಾನೆ, ಅಯ್ಯೋ ರಚನಾ, ನಾನು ಯಾಕ್ರಿ ನನ್ನ ಜುಟ್ಟು ಇಟ್ಕೊಂಡ್ರಿ? ಅಲ್ಲ ರೀ, ನೀವು ಸೂಪರ್ ಸ್ಟಾರ್ ಅನ್ನೋದು ಸತ್ಯ ಅಲ್ವಾ? ಏನು ಕರಾಟೆ ಕುಂಫು ಎಲ್ಲ ಕಲ್ತಿದ್ದೀರಾ ಅಂತ ಕೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ತಕ್ಕ ಮಟ್ಟಿಗೆ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು, ಅಷ್ಟಂತೂ ಕಲ್ತಿದ್ದೇನೆ ಅಂತ ಹೇಳ್ತಾಳೆ. ಆವಾಗ ಬಾಲ ಹೇಳ್ತಾನೆ, ಯಾಕೆ ನೀವು ಯಾವಾಗಲೂ ಕೃಷ್ಣನ ಜಾನದಲ್ಲೇ ಇರ್ತೀರಾ, ಅವಳಂದರೆ ನಿಮ್ಗೆ ಅಷ್ಟು ಇಷ್ಟನಾ ಅಂತ ಕೇಳ್ತಾನೆ. ಆವಾಗ ರಚನಾ ಹೇಳ್ತಾಳೆ, ಹೌದು ಬಾಲ, ಕೃಷ್ಣನೇ ನನ್ನ ಪ್ರಪಂಚ. ನಾನು ಹೇಗೆ ಇರಬೇಕು ಅಂತ ಅಂದ್ಕೊಂಡಿದ್ದು, ಯಾವ ರೀತಿ ಜೀವನ ನಡೆಸಬೇಕಂತ ಅಂದ್ಕೊಂಡಿದ್ದು, ಅದೆಲ್ಲ ಆಗಿದ್ದು ಕೃಷ್ಣನಿಂದ. ಕೃಷ್ಣನೇ ನನ್ನ ಪ್ರಪಂಚ, ಅವಳೇ ನನಗೆಲ್ಲ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಮನೆಯವರೆಲ್ಲರೂ ಊಟ ಮಾಡಲಿಕ್ಕೆ ಬಂದಿರ್ತಾರೆ. ಆವಾಗ ರಚನಾ ಹೇಳ್ತಾಳೆ ಜೀವನ ಹತ್ರ, ಜೀವ ಕೃಷ್ಣ ಎಲ್ಲಿ ಅಂತ ಕೇಳ್ತಾಳೆ. ಆವಾಗ ಜೀವ ಹೇಳ್ತಾನೆ, ಏನು ಕೃಷ್ಣ ಇಲ್ಲಿಲ್ವಾ, ನಾನು ಇಲ್ಲೇ ಇದ್ದಾಳಂತ ಅಂದ್ಕೊಂಡೆ ಅಲ್ವಾ ಅಂತ ಹೇಳ್ತಾನೆ. ಕೃಷ್ಣ ಕಾರಲ್ಲಿ ಲಾಕ್ ಆಗಿರ್ತಾಳೆ. ಅಂದರೆ ಒಂದು ಬೊಂಬೆ ಇರುತ್ತೆ, ಆ ಬೊಂಬೆನ ದೇವಿ AI use ಮಾಡಿ ಮನುಷ್ಯರೇ ಮಾತನಾಡೋ ಥರ ಮಾತಾಡಿ ಆ ಬೊಂಬೆ ಹತ್ರ ಮಾತಾಡಿಸಿ ಕೃಷ್ಣನನ್ನು ಹೇಗಾದರೂ ಮಾಡಿ ಆ ಕಾರೊಳಗೆ ಕೂತ್ಕೊಳ್ಸೋ ಹಾಗೆ ಮಾಡಿ ಕಾರನ್ನು ಲಾಕ್ ಮಾಡಿಸಿರ್ತಾಳೆ ದೇವಿ. ಕೃಷ್ಣನಿಗೆ ಉಸಿರು ಕಟ್ಟಬೇಕು, ಕೃಷ್ಣ ಹೆದರಬೇಕು, ಜೀವ ಮತ್ತು ರಚನಾ ಹೆದರಿ ಕೃಷ್ಣನ ಕರ್ಕೊಂಡು ಈ ಮನೆಯಿಂದ ಹೋಗಬೇಕು ಅಂತ ಅವಳ ಪ್ಲ್ಯಾನ್ ಆಗಿರುತ್ತೆ. ಅಷ್ಟೇ ಅಲ್ಲ, ಪದ್ಮಜನ ಬಗ್ಗೆ ಅವ್ರು ಯೋಚನೆ ಮಾಡಬಾರ್ದು ಅನ್ನೋ ವಿಷಯಕ್ಕೆ ಅವಳು ಈ ರೀತಿಯಾಗಿ ಪ್ಲ್ಯಾನ್ ಮಾಡಿರ್ತಾಳೆ. ಇನ್ನು ಬಾಲ ಹೇಳ್ತಾನೆ, ಅಲ್ಲ ಎಲ್ಲಿ ಹೋದ್ಲು ಕೃಷ್ಣ, ಎಲ್ಲಿ ಹೋದ್ಲು? ನಾನು ನೋಡಿದೆ, ನನಗೂ ಕಾಣಿಸ್ಲಿಲ್ಲ, ನಾನು ಅಂದ್ಕೊಂಡೆ ಜೀವನ್ ಜೊತೆ ಇದ್ದಾಳೆ ಅಂತ ಹೇಳ್ಕೊಂಡು, ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ ಅಲ್ವಾ, ಎಲ್ಲಿ ಹೋದ್ಲು ಅಂತ ಹೇಳ್ತಾ ಇರ್ತಾನೆ. ಇನ್ನು ರಚನಾನು ಹೇಳ್ತಾ ಇರ್ತಾಳೆ, ಹೌದಲ್ಲ ಕೃಷ್ಣ ಎಲ್ಲಿ ಹೋದ್ಲು ಅಂತ ಹೇಳ್ತಾ ಇರ್ತಾಳೆ. ಆಗ ಮನೆ ಕೆಲಸದವಳು ಬಂದು ಹೇಳ್ತಾಳೆ, ಆ ಕೃಷ್ಣ ಅಮ್ಮವರ ಅವ್ರು ಹೊರಗಡೆ ಆಟ ಆಡ್ತಿದ್ರು ಅಂತ ಹೇಳ್ತಾಳೆ. ಇನ್ನು ಮನೆಯವರೆಲ್ಲರೂ ಹೊರಗಡೆ ಹುಡುಕ್ಲಿಕ್ಕೆ ಹೋಗ್ತಾರೆ. ಆವಾಗ ಕೃಷ್ಣ ಕಾರ್ ಡೋರ್ ಬಡಿತಾ ಇರ್ತಾಳೆ. ಅದನ್ನು ದೇವಿ ನೋಡ್ತಾಳೆ. ದೇವಿ ನೋಡಿ ಕೃಷ್ಣ ಕೃಷ್ಣ ಅಂತ ಹೇಳ್ತಾಳೆ. ಮನೆಯವರೆಲ್ಲರೂ ಬರ್ತಾಳೆ. ದೇವಿ ತುಂಬ ದೊಡ್ಡ ನಾಟಕನೇ ಮಾಡ್ತಾಳೆ. ಇನ್ನು ದೇವಿ ಕಾರದು ಕೀ ತಗೊಂಡು ಬರಲಿಕ್ಕೆ ಒಳಗಡೆ ಓಡಿ ಹೋಗಿ ತಗೊಂಡು ಬರ್ತಾಳೆ. ಇನ್ನು ಈ ಕಡೆ ಜೀವ ಕೃಷ್ಣ ಕೃಷ್ಣ ಏನೂ ಆಗಲ್ಲ ಏನೂ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ. ಆವಾಗ ಬಾಲ ಹೇಳ್ತಾನೆ, ಜೀವ ಮೊದಲು ನಿನ್ನ ಕಾರ್ ವಿಂಡೋ ಗ್ಲಾಸನ್ನು ಒಡೆದು ಬಿಡು ಅಂತ ಹೇಳ್ತಾನೆ. ಇನ್ನೇನು ಜೀವ ವಿಂಡೋ ಗ್ಲಾಸನ್ನು ಕಲ್ಲಿಂದ ಒಡೆಯುವಷ್ಟರಲ್ಲಿ ದೇವಿ ಬರ್ತಾಳೆ. ದೇವಿ ಬಂದು ಕೀ ಕೊಡ್ತಾಳೆ. ಅಣ್ಣ ಕೀ ಇದೆ, ಕೀ ತಕೋ ಅಂತ ಹೇಳ್ತಾಳೆ. ಇನ್ನು ಕೀ ಓಪನ್ ಮಾಡಿ ಕೃಷ್ಣನ ಹೊರಗಡೆ ತರ್ತಾರೆ. ಇನ್ನು ಕೃಷ್ಣ ತುಂಬಾ ಸುಸ್ತಾಗಿರ್ತಾಳೆ, ಅವಳಿಗೆ ಉಸಿರು ಕಟ್ಟಿದಾಗಿರ್ತದೆ. ಮನೆಯವರೆಲ್ಲರೂ ಅವಳನ್ನು.
ಆರೈಕೆ ಮಾಡ್ತಾ ಇರ್ತಾರೆ. ಇನ್ನು ದೇವಿ ಹೇಳ್ತಾಳೆ, ಆಯ್ತಣ್ಣ ನೀ ಕೃಷ್ಣನ್ ನೋಡ್ಕೊ, ನಾವೆಲ್ಲರೂ ಹೊರಗೆ ಹೋಗ್ತೇವೆ, ಅವಳಿಗೆ ನಾವೆಲ್ಲ ಇದ್ದರೆ ಕಷ್ಟ ಆಗ್ಬೋದು ಅಂತ ಹೇಳಿ ಎಲ್ಲರೂ ಹೊರಗೆ ಹೋಗ್ತಾರೆ. ಇನ್ನು ಕೃಷ್ಣ, ಬಾಲ, ಜೀವ ಮೂರು ಜನ ಇರ್ತಾರೆ, ರಚನಾನೂ ಇರ್ತಾಳೆ. ಇನ್ನು ಜೀವ ಹೇಳ್ತಾನೆ, ಅಲ್ಲ ಬೇಬಿ ನೀನು ಯಾಕೆ ಹೊರಗಡೆ ಹೋದೆ, ಯಾಕೆ ಆ ಕಾರೊಳಗೆ ಹೋದೆ ಅಂತ ಹೇಳ್ತಾನೆ. ಆವಾಗ ಕೃಷ್ಣ ನಡೆದ ವಿಚಾರ ಎಲ್ಲ ಹೇಳ್ತಾಳೆ. ಬೊಂಬೆ ಬಂದಿದ್ದು, ಗೊಂಬೆ ಬಂದು ಮಾತಾಡಿಸಿದ್ದು, ಅದೇ ಕಾರೊಳಗೆ ಹೋಗುವಾಗ ಮಾಡಿದ್ದು, ಆಮೇಲೆ ಕಾರ್ ಲಾಕ್ ಆಗಿದ್ದು, ಪ್ರತಿಯೊಂದನ್ನು ಹೇಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಜೀವ ಇದು ಇನ್ನೂ ಸುಮ್ಮನೆ ಬಿಡಬಾರ್ದು, ಯಾರೋ ನಮ್ಮನ್ನು ಆಟ ಆಡಿಸ್ತಿದ್ದಾರೆ, ಯಾರೋ ನಮಗೆ ಬೇಕಂತಲೇ ಹೀಗೆ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಜೀವನೂ ಹೇಳ್ತಾನೆ, ಹೌದು, AI technology use ಮಾಡಿ ಯಾರೋ ಮನುಷ್ಯರ ಥರನೇ ಮಾತಾಡಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ, ನಾವಿದನ್ನು ಕಂಡು ಹಿಡಿಲೇಬೇಕು, ಆದರೆ ಅವ್ರ ಉದ್ದೇಶ ಏನು ಅಂತ ಕೇಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಇನ್ನೇನಿರುತ್ತೆ ಜೀವ, ನಾವು ಹೆದರಿ ಇಲ್ಲಿಂದ ಓಡಬೇಕಂತ ಮಾಡ್ತಾ ಇರೋದು, ನಮಗೆ ಗೊತ್ತಿಲ್ಲದೆ ಯಾರೋ ನಮ್ಮನ್ನು ಈ ರೀತಿ ಟ್ರ್ಯಾಪ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಕೃಷ್ಣನಿಗೆ ತುಂಬಾ ಹೆದರಿಸ್ತಾ ಇದ್ದಾರೆ, ಅವಳನ್ನೇ ಮೇನ್ ಟಾರ್ಗೆಟ್ ಮಾಡ್ತಿದ್ದಾರೆ, ಯಾರೋ ಮಾಡ್ತಿರೋ ಪ್ಲ್ಯಾನ್ ಇದು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ಆದಷ್ಟು ಬೇಗ ಅವರನ್ನು ಕಂಡು ಹಿಡಿಲೇಬೇಕು ನಾವು ಅಂತ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.